ಇದು ಮನ್ವಂತರ ತಂಡದ ಪ್ರಸ್ತುತಿ. ತಂಡದ ನಿರ್ವಹಣೆ ರೇಖಾ ಪ್ರಕಾಶ್ ಮೇಡಮ್, ಹಾಗೆ ಸಹಕಾರ ಪುಷ್ಪ ನಂದೀಶ್ ಮೇಡಮ್, ಹಾಗೂ ಈಗ ಪಾತ್ರಧಾರಿಗಳಾಗಿ ಅಜ್ಜಿಯಾಗಿ ಮಂಜುಳಾ ವಿಶ್ವನಾಥ್, ತಂದೆಯಾಗಿ ಪುಷ್ಪ ಶಿವಣ್ಣ, ತಾಯಿಯಾಗಿ ರೇಣುಕಾ ಕುಂಬಾಕರ, ಬ್ರೋಕರ್ ಆಗಿ ಮಂಜುಳಾ ಸ್ವಾಮಿ, ಗಂಡಾಗಿ ಚೂಡಾಮಣಿ ವಿಜಯ್ ಕುಮಾರ್, ಹುಡುಗಿ ಗೀತಾ ರವಿ. ನಾಟಕದ ರಚನೆ ಕಿರಣ್ ಕುಮಾರ್ ಬಿ ಎಸ್ ಹಾಗೂ ನಾಟಕದ ನಿರ್ದೇಶನ ಮತ್ತು ಸಂಗೀತ ನಿರ್ದೇಶನ ಆ, Dhanaraju S H ಹಾಗೂ ನಾಟಕದ ಪ್ರಸಾದನ ಪ್ರಕೃತಿ, ನಾಟಕಕ್ಕೆ ಬೆಳಕು ಆನಂದ್. ಈ ಒಂದು ನಾಟಕದ ಬಗ್ಗೆ ನಾವು ಹೇಳಲೇಬೇಕು. ಈ ನಾಟಕ ಎರಡನೇ ತಾರೀಕು ಬರೀ ಕೇವಲ ಒಂದು ಗಂಟೆಯಲ್ಲಿ ರಚನೆ ಆಗುತ್ತೆ. ರೇಖಾ ಮೇಡಮ್ ಸ್ಕ್ರಿಪ್ಟ್ ತುಂಬಾ ಚೆನ್ನಾಗಿದೆ ಮಾಡಿ ಅಂತ ಹೇಳಿ ನಮ್ಗೆ ಸಪೋರ್ಟ್ ಅನ್ನ ಕೊಡ್ತಾರೆ. ಮೂರನೇ ತಾರೀಕಿಂದ ನಾವು ರಿಹರ್ಸಲ್ ಅನ್ನ ಶುರು ಮಾಡ್ತೀವಿ. ಸೊ ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಕೇವಲ ಆರು ದಿನದಲ್ಲಿ ನಾವು ನಾಟಕವನ್ನ ಕಟ್ಟಿ ಇವತ್ತು ನಿಮ್ಮ ಮುಂದೆ ಪ್ರದರ್ಶನವನ್ನ ಕೊಟ್ಟಿರುವಂತದ್ದು. ಇನ್ನೂ ಕೆಲವೊಂದು ಸಮಯಗಳು ಸಿಕ್ಕಿದ್ರೆ ಇನ್ನಷ್ಟು ನಾವು ಕಾಮಿಡಿಯನ್ನು ಕೊಟ್ಟು ನಿಮ್ಗೆ ಮನೋರಂಜನೆಯನ್ನ ನೀಡ್ಬೋದಾಗಿತ್ತು. ಆದ್ರೂ ಕೂಡ ಇವತ್ತು ಇವರೆಲ್ಲರೂ ಸೇರಿ age is only a number, age is only a number, ನಾವು ಕೂಡ ಮಾಡ್ಬೋದು ನಾಟಕವನ್ನು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಸೊ ನಮ್ಮ ಮನ್ವಂತರ ತಂಡದ ಪರವಾಗಿ ರೇಖಾ ಪ್ರಕಾಶ್ ಮೇಡಮ್ ಅವ್ರಿಗೆ ಹಾಗೂ ಪುಷ್ಪಾ ನಂದೀಶ್ ಮೇಡಮ್ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೆಚ್ಚಿನ ಒಂದು ಅವಕಾಶವನ್ನ ಕೊಟ್ಟಂತ ಸಮಯದಲ್ಲಿ ಇನ್ನಷ್ಟು ನಾವು ತುಂಬಾ ಚೆನ್ನಾಗಿ ಮಾಡಿ ನಿಮ್ಮ ಮುಂದೆ ಒಂದು ಪ್ರದರ್ಶನವನ್ನ ಕೊಡ್ಬೋದು ಅಂತ ನಾವು ಕೇಳ್ಕೊಂತಾ ಇದ್ದೀವಿ. ಧನ್ಯವಾದಗಳು.